ನಮಸ್ತೆ. ಈ ಒಳ ಕ್ರೀಡಾಂಗಣ ಆಟಗಳು ಅಂತ ಬರ್ತವೆ. ಕೇರಮ್ಮು, ಚೆಸ್ಸು, ಲೂಡೋ ಮತ್ತು ಟೆನ್ನಿಕಾಟ್ ಆ ಥರ ಹೀಗೆ ಇವೆಲ್ಲವನ್ನು ಒಳ ಕ್ರೀಡಾಂಗಣ ಆಟಗಳು ಅಂತ ಕರಿತೀವಿ. ಅದೇ ರೀತಿ ನಮ್ಮ ಜನಪದೀಯ ಆಟಗಳು, ದೇಶೀಯ ಆಟಗಳು ಅಂತ ಏನು ನಾವು ಕರಿತೇವಲ್ಲ, ಅವುಗಳಲ್ಲಿಯೂ ಕೂಡ ಒಳ ಕ್ರೀಡಾಂಗಣ ಆಟಗಳು ಅಂತ ಬರ್ತವೆ. ಅದರಲ್ಲಿ ನಾನೀಗ ಒಂದನ್ನು ಈ ಹುಲಿ ಮನೆ ಅಂತ ಬರ್ತೈತಿ. ಆಮೇಲೆ ಈ ಥರ ಕೌಡಿ ಆಟ ಅಂತ ಕರಿತೇವೆ ನಾವು ಇದನ್ನು. ಓಕೆ, ಇದನ್ನು ಕೌಡಿ, ಇದರಲ್ಲಿ ಐದು ಮನಿದು ಮತ್ತು ಏಳು ಮನಿದು ಮತ್ತು ಏಳು ಮನಿದು ಅಂಥೇಳಿ ಎರಡು ರೀತಿಯ ಆಟಗಳನ್ನು ನಾವು ಆಡಬಹುದು. ಇಲ್ಲಿ ನೋಡ್ರಿ, ಈ ಥರದಲ್ಲಿ ಇವು ಬರ್ತಾವಲ್ಲ, ಇವುಗಳನ್ನು ಕಟ್ಟಿ ಮನಿ ಅಂತ ಕರಿತೇವೆ. ಇಲ್ಲಿ ಇಂಟು ಮಾರ್ಕ್ ಅಥವಾ ಪ್ಲಸ್ ಮಾರ್ಕ್ ಥರ ಹಾಕೈತಲ್ಲ, ಇದನ್ನು ಕಟ್ಟಿ ಮನಿ ಅಂತ ಕರಿತೇವೆ. ಈ ಆಟದಲ್ಲಿ ನಾಲ್ಕು ಜನ ಆಟ ಆಡ್ಬೋದು. ಇಲ್ಲೊಂದು ಹತ್ರ ಇಟ್ಟವಿ ಮತ್ತು ಇಲ್ಲೊಂದು ಹತ್ರ ಇಟ್ಟವಿ, ಅದೇ ರೀತಿ ಇಲ್ಲೊಂದು ಇಲ್ಲೊಂದು, ಹೀಗೆ ನಾಲ್ಕು ಕಡೆ ಕುತ್ಕೊಂಡು ನಾಲ್ಕು ಜನ ಇದನ್ನ ಆಟ ಆಡ್ಬೋದು. ಬೇಡ ಅಂದ್ರೆ ಇಬ್ಬರು ಕೂಡ ಆಟ ಆಡ್ಬೋದು. ಇದನ್ನ ಬೇಗ ಮುಗಿಸ್ಬೇಕಪ್ಪ ಅಂದ್ರೆ ಐದು ಮನೆ ಆಟ ಆಡ್ಬೋದು. ಆಮೇಲೆ ಐದು ಮನೆ ಆಟ ಆಡುವಾಗ ಕೌಡಿ ತಗೊಂಡು ಆಟ ಆಡ್ಬೋದು. ಆದ್ರೆ ಇಲ್ಲಿ ಕೌಡಿ ಇಲ್ಲದಕ್ಕೆ ಈ ಹುಡ್ರು ಏನು ಮಾಡಿದಾವೆ ಅಂದರೆ ಹುಣಸಿ ಬೆಕ್ಕ, ಇಲ್ಲಿ ನಾವು ನೋಡ್ರಿ ಹುಣಸಿ ಬಿಕ್ಕ ಅಂತವಿ. ಇವುಗಳನ್ನ ತೆವ್ಕೊಂಡಿದ್ದಾರೆ ಹಿಂಗೆ ತೆವ್ಕೊಂಡ್ಬಿಟ್ಟು ಈ ಥರ ಏನು ಮಾಡಿದಾರೆ, ಒಂದು ಸೈಡ್ ಬೆಳ್ಳಗ ಒಂದು ಸೈಡ್ ಕಪ್ಪಾಗಿರ್ತಕ್ಕಂಥದ್ದು ಈ ಥರ ಮಾಡ್ಕೊಂಡು ಆಟ ಆಡ್ತಾರೆ. ಇವು ಏಳು ಮನೆ ಆಡ್ಬೇಕಾದ್ರೆ ಎಂಟು ಇರ್ತವೆ. ಆಮೇಲೆ ಇಲ್ಲಿಟ್ಟವೆಲ್ಲ ಇವೆಲ್ಲ ಆರಾರು ಇರ್ತವೆ. ನೀವು ಕಲ್ಲು ತಗೋಬೋದು ಅಥವಾ ಹುಣಸೆ ಬಿಕ ತಗೋಬೋದು, ಕಡ್ಡಿ ತಗೋಬೋದು, ಹೀಗೆ ನಿಮಗೆ ಏನಿದೆ ಅನ್ಸುತ್ತೆ, ಅಥವಾ ಬಳಚೂರು ತಗೋಬೋದು. ಈ ರೀತಿಯಲ್ಲಿ ನಿಮಗೆ ಮೂವ್ ಮಾಡೋದಕ್ಕೆ ಅಥವಾ ಮುಂದಕ್ಕೆಲ್ಲ ಸರ್ಸಾಡೋದಕ್ಕೆ ನಿಮಗೇನು ಬೇಕೋ ಅವುಗಳನ್ನು ನೀವು ಆ ರೀತಿಯಲ್ಲಿ ಇಟ್ಕೊಳ್ಬಹುದು. ಆಮೇಲೆ ಇಲ್ಲೆಲ್ಲ ಮೂಲೆಯಲ್ಲಿ ಬರ್ತಾರೆ, ಇಲ್ಲಿ ಕಟ್ಟಿ ಮನೆ ಅಂತ ಕರಿತೇವೆ. ಇಲ್ಲಿ ಹಣ್ಣಾಗೋದು, ಕಾಯಿಗಳು ಬಂದು ಅಲ್ಲಿ ಇದನ್ನ ಸೇ ಕಟ್ಟಿ ಮನೆ ಕೊನೆ ಎಂಡ್ ಆಗೋದಂದ್ರೆ ಇಲ್ಲಿ ಬಂದು ಸೇರ್ತಕ್ಕಂಥದ್ದು. ಇದನ್ನು ಹಣ್ಣಾಗೋದು ಅಂತ ಹೇಳ್ತೇವೆ, ಕಾಯಿಗಳು ಹಣ್ಣಾಗೋದು ಅಂತ ಹೇಳ್ತೇವೆ. ಇದು ಹೆಂಗೆ ಆಟ ಬರ್ತೈತಿ ಅಂದರೆ, ಇಲ್ಲೇನು ಒಬ್ಬ ವ್ಯಕ್ತಿ ಕುಂದಿರ್ತಾರೆ, ಇಲ್ಲೊಂದು ಕಡೆ ಕುಂದಿರ್ತಾರೆ, ಇಲ್ಲೊಂದು ಕಡೆ ಇಲ್ಲೊಂದು ಕಡೆ ಕುಂದಿರ್ತಾರೆ. ಇವ್ರ ವ್ಯಕ್ತಿಗಳೇನು ಕುಂತಿರ್ತಾರಲ್ಲ, ಅವರು ತಮ್ಮ ಬಲಗಡೆಯಿಂದ ಆಟ ಪ್ರಾರಂಭ ಮಾಡ್ತಾ ಹೋಗ್ತಾರೆ. ಈ ರೀತಿ ಬಲಗಡೆಯಿಂದ ಆಟ ಪ್ರಾರಂಭ ಮಾಡಿ ತಮ್ಮ ಎಡಗಡೆ ಮನೆಯಿಂದ ಅಲ್ಲೇನು ಮಾಡ್ತಾರೆ, ಇಲ್ಲಿ ಜುಗ್ಗಾಗೋದು ಅಂತ ಹೇಳ್ತೇವೆ ನಾವು. ಈ ಮನೆಗೆ ಬಂದು ಜುಗ್ಗಾಗಬೇಕು. ಜುಗ್ಗಾಗಿಂದ ಮತ್ತೆ ಅದೇ ರೀತಿಯಲ್ಲಿ ಅವ್ರು ಮೂವ್ ಮಾಡ್ಕೊಂತ ಬಂದು ಈ ಥರ ಅವ್ರು ಪ್ರವೇಶ ಮಾಡಿಬಿಟ್ಟು ಎಲ್ಲಿ ಬರ್ತಾರೆ, ತಮ್ಮ ಮನೆ ಬರುತ್ತಲ್ಲ, ತಮ್ಮ ಮನೆಯ ಈ ಕಟ್ಟಿ ಮನೆ ಹಿಂಭಾಗದಿಂದ ಒಳ ಪ್ರವೇಶ ಮಾಡ್ತಾರೆ. ಒಳ ಪ್ರವೇಶ ಮಾಡಿ ಮತ್ತೆ ಅದೇ ರೀತಿಯಲ್ಲಿ ಹಿಂಗೆ ಮೂವ್ ಹಾಕ್ಯಂತ ಬಂದು ಇಲ್ಲಿ ಬಂದು ಏನಾಗ್ತಾರೆ, ಹಣ್ಣಾಗೋದು ಅಂತ ಹೇಳ್ತೇವೆ. ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಒಂದು ಒಚ್ಚಿ ಅಂತ ಹೇಳ್ತೇವೆ. ಒಂದು ಬಿದ್ದೆ ಅಂದರೆ ಈ ಥರದಲ್ಲಿ ಈ ಥರ ಒಂದು ಎಲ್ಲವೂ ಹಿಂಗೆ ದಬ್ಬ ಆಗಿಬಿಟ್ಟು ಒಂದು ಮಾತ್ರ ಈ ಥರ ಇತ್ತು ಅಂದರೆ, ಬಿಳಿಯಾಗಿತ್ತು ಅಂದರೆ ಇದನ್ನು ಒಚ್ಚಿ ಅಂತ ಹೇಳ್ತೇವೆ. ಈ ಥರ ಎರಡು ಇತ್ತು ಅಂದರೆ ಎರಡು ಅಂತ ಹೇಳ್ತೇವೆ. ಆಮೇಲೆ ಈ ಥರ ಮೂರಿದ್ರೆ ಮೂರು, ಹಿಂಗೆ ಹೆಂಗಿರುತ್ತೆ ಹಿಂಗೆ. ಆಮೇಲೆ ಈ ಥರ ಆದಂಗೆಲ್ಲ ಅವುಗಳನ್ನ ನಾವೇನು ಮಾಡ್ತೇವೆ, ಈ ಥರ ಒಂದು ಬಿದ್ದರೆ ಒಂದು, ಮೂರು ಬಿದ್ದರೆ ಮೂರು, ಆರು ಬಿದ್ದರೆ ಇಲ್ಲಿಗೆ ಆರು, ಹಿಂಗೆ ಆಕೆ ಅಂತ ಬರ್ತೈತಿ. ಹಿಂಗೆ ಬಿದ್ದೆ ಅಂದರೆ ನಾವು ಇದನ್ನು ಹದಿನಾರು ಅಂತ ಕರಿತೀವಿ. ಅಂದರೆ ನಾಲ್ಕು ನಾಲ್ಕರು ಅಂತ. ಇವು ಪೂರ್ತಿ ಎರಡು ಬಿದ್ವು ಅಂದರೆ ಎಂಟು ಅಂತ ಕರಿತೀವಿ ನಾವು. ಹೀಗೆಲ್ಲ ಪೂರ್ತಿ ಇದಾದೆ ಅಂದರೆ ಇವುಗಳನ್ನ ಎಂಟು ಬಿತ್ತು ಅಂತ ಕರಿತೀವಿ, ಎರಡು ನಾಲ್ಕು ಅಂತ ಕರಿತೀವಿ. ಇವು ಪೂರ್ತಿ ದಬ್ಬ ಬಿದ್ವು ಅಂದರೆ ನಾಲ್ಕು ನಾಲ್ಕು ಅಂತ ಕರಿತೀವಿ, ಅಥವಾ ಹದಿನಾರು ಅಂತಲೂ ಕರಿತೀವಿ. ಈ ರೀತಿಯಲ್ಲಿ ಆಟ ಆಡೋದು. ಇವು ಹಿಂಗೆ ಬಿದ್ದಾಗ ಬೆಸ ಸಂಖ್ಯೆ ಮತ್ತು ಸರಿ ಸಂಖ್ಯೆ ಕೂಡ ಹೊರಗಿನ ಮನೆಗಳಲ್ಲಿ ಕೌಂಟ್ ಆಗ್ತವೆ. ಈ ಥರ ಕೌಂಟ್ ಆಗಿರ್ತಕ್ಕಂಥದ್ದು. ಇವು ಏನಿಲ್ಲಿ ಜುಗ್ಗಾಗೋದು ಅಂತ ಹೇಳ್ತೀವಿ. ಆಮೇಲೆ ಏನು ಜುಗ್ಗಾಗಬೇಕಂದ್ರೆ ಇದರಲ್ಲಿ ಕಡಿಯೋದು ಅಂತ ಬರುತ್ತೆ. ಈ ಆಪೋಸಿಟ್ ಏನಿರ್ತಾರಲ್ಲ ಅವ್ರು ಹಿಂಗೆ ಮೂವ್ ಮಾಡ್ಕೊಂತ ಬಂದು ಈ ಕಾಯಿ ಎಲ್ಲಿ ಕಾಯಿ ಸಂಖ್ಯೆ ಬಿದ್ದಂಗೆಲ್ಲ ಈಗ ಇಲ್ಲಿ ಐತಿ, ಈ ಮನೆ ಬಂದು ಇವ್ರು ಜಮಾ ಆಗಿರ್ತಾರೆ, ಈ ಮನೆಯವ್ರು ಬಂದು ಇಲ್ಲಿ ಜಮಾ ಆಗಿರ್ತಾರೆ. ಈಗ ಒಚ್ಚಿ ಬಿತ್ತು ಅಂದರೆ, ಸಿಂಗಲ್ ಬಿತ್ತು ಅಂದರೆ, ಈ ಥರ ಬಿತ್ತು ಅಂದರೆ ಅವಾಗ ಏನು ಮಾಡೋದು, ಇವ್ರನ್ನ ಕಡಿಯೋದು, ಈ ಥರ ಬಿಟ್ಬಿಟ್ಟು ಕಡಿಯೋದು ಅಂತ ಹೇಳ್ತೇವೆ. ಈ ಥರ ಕಡಿದ ಮೇಲೆನೆ ಇವ್ರು ಏನಾಗ್ತಾರೆ ಅಂದರೆ ಇಲ್ಲಿ ಜುಗ್ಗಾಗೋಕ್ಕೂ ಅವಕಾಶ ಇರ್ತೈತಿ. ಇಲ್ಲಿ ಜುಗ್ಗಾದ್ಮೇಲೆ ಇಲ್ಲೇನು ಕಾಯಿಗಳು ಮೂವ್ ಆಗ್ತಾವಲ್ಲ, ಸಿಂಗಲ್ ಮೂವ್ ಆಗಲ್ಲ. ಇಲ್ಲಿ ಏನು ಮೂವ್ ಆಗ್ಬೇಕಂದ್ರೆ ಎರಡೆರಡು ಜೋಡ್ಗಾಯಿಗಳು ಮೂವ್ ಹಾಕ್ಯಂತ ಹೋಗ್ಬೇಕು. ಈಗ ಎರಡು ಬಿದ್ದರೆ ಅಷ್ಟೇ ಒಂದ ಮನೆ, ನಾಲ್ಕು ಬಿದ್ದೆ ಅಂದರೆ ಎರಡು ಮನೆ ಮೂವ್ ಆಗೋದು. ಆಮೇಲೆ ಆರು ಬಿತ್ತಂದರೆ ಎರಡು ನಾಲ್ಕು ಆರು. ಇಲ್ಲಿನೂ ಕೂಡ ಹಿಂಗೆ ಕಟ್ಟಿ ಮನೆ ಕುಂತಂಥ ಸಂದರ್ಭದಲ್ಲಿ ಅಪೋಸಿಟ್ ಇವು ಎದುರಾಳಿ ಏನು ಮಾಡ್ತಾರೆ, ಇವ್ರನ್ನ ಕಡಿಯಂಗಿಲ್ಲ, ಈ ಕಾಯಿಗಳನ್ನು ಕಡಿಯಂಗಿಲ್ಲ. ಒಂದು ವೇಳೆ ಇವರು ಕೂಡ ಇಲ್ಲಿದ್ರು, ಈ ಅಪೋಸಿಟ್ ಇಲ್ಲಿದ್ರು, ಇವ್ರು ನಾಲ್ಕು ಬಿತ್ತು ಅಂದಾಗ ಈ ಮನೆಯವ್ರು ಏನು ಮಾಡ್ತಾರೆ, ಇವ್ರನ್ನ ಕಡಿತಾರೆ. ಅಂದ್ರೆ ಇಲ್ಲಿ ಕಟ್ಟಿ ಮನೆಗಿದ್ದಾಗ ಕಡಿಯಂಗಿಲ್ಲ, ಹಿಂಗಿದ್ದಾಗ ಈಗ ಆರು ಬಿತ್ತು ಅಂದ್ರೆ ಕಡಿತಾರೆ, ಎರಡು ನಾಲ್ಕು ಆರು. ಅವಾಗ ಈ ಥರ ಕಡ್ದಾಗ ಇವ್ರು ಎಲ್ಲಿ ಬರ್ತಾರೆ ಅಂದ್ರೆ ವಾಪಸ್ ತಮ್ಮ ಮನೆಗೆ ಮೂವ್ ಆಗ್ತಾರೆ. ಆಮೇಲೆ ಇಲ್ಲಿ ಏನಾಗುತ್ತೆ, ಇವು ಏನು ಕಡಿಸ್ಕೊಂಡು ಕಾಯಿಗಳಿರ್ತಾವಲ್ಲ ಇವು ಮೂವ್ ಆಗಬೇಕಾದ್ರೆ ಅಥವಾ ಮುಂದಕ್ಕೆ ಚಲಿಸ್ಬೇಕಾದ್ರೆ ಎರಡೆರಡು ರೀತಿಯಲ್ಲಿ ಚಲಿಸ್ಕೊಂತ ಹೋಗ್ತವೆ. ಈಗ ಒಚ್ಚಿ ಎರಡು ಬಿತ್ತು ಅಂದ್ರೆ ಇಲ್ಲಿಗೆ, ಅಥವಾ ಮೂರು ಬಿತ್ತು ಅಂದ್ರೆ ಇಲ್ಲಿಗೆ, ಈ ರೀತಿಯಲ್ಲಿ ಎರಡೆರಡು ಕಾಯಿ ಮೂವ್ ಹಾಕ್ಯಂತ ಹೋಗ್ತವೆ. ಹಿಂಗೆ ಹಾಕ್ಯಂತ ಹಾಕ್ಯಂತ ಬಂದು ಏನಾಗ್ತವೆ ಅಂದ್ರೆ ಇಲ್ಲಿ ಬಂದು ಹಣ್ಣಾಗೋದು ಅಂತ ನಾವು ಕರಿತೀವಿ. ಇದು ಏನಂದರೆ ಇದ್ರ ವಿಶೇಷ ಏನಪ್ಪ, ಈ ಹುಡ್ರು ಬರೀ ಫೋನ್ ಹಿಡ್ಕೊಂಡು ಕುಂದ್ರೋದು ಅಥವಾ ಟಿ ವಿ ಇವುಗಳನ್ನೇ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ರಜೆಗಳಲ್ಲಿ ನಾವು ಅವ್ರಿಗೆ ಬೈತೀವಿ, ಬರೀ ಫೋನ್ ಮುಟ್ತೀರಿ, ಟಿ ವಿ ಮಾ ನೋಡ್ತೀರಿ ಅಂತೇಳಿ. ಅಂಥ ಸಂದರ್ಭದಲ್ಲಿ ಈಗ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ, ಸ್ಕೂಲ್ಗಳು ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಓದೋದು ಬರೀ ಓದೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಅವರ ಇವುಗಳಿಗೂ ಕೂಡ ಇತರೆ ಚಟುವಟಿಕೆಗಳಲ್ಲಿ ಅವ್ರನ್ನ ತೊಡಗಿಸ್ಬೇಕಾದ್ರೆ ಈ ಥರ ಯಾವಾಗ ಒಂದು ರೀತಿ ದಿನಕ್ಕೆ ಒಂದು ಟೈಮ್ ಎರಡು ಟೈಮ್ ಹಿಂಗೆ ಆಟ ಆಡ್ಬೋದು. ಇವುಗಳಲ್ಲಿ ಏನಾಗ್ತೈತಿ ಅಂದರೆ ಅವ್ರಿಗೆ ಸಂಖ್ಯೆ ಕೌಂಟ್ ಮಾಡೋದು ನಾಲೆಡ್ಜ್ ಬರ್ತೈತಿ ಒಂದು. ಆಮೇಲೆ ಯಾವ ಕಾಯಿ ಯಾವ ರೀತಿ ಮೂವ್ ಮಾಡಬೇಕು, ಹೆಂಗೆ, ಈಗ ಚೆಸ್ನಲ್ಲಿ ಹೆಂಗೆ ಬ್ರೈನ್ ವರ್ಕ್ ಮಾಡುತ್ತೋ ಹಾಗೆ ಇಲ್ಲಿನೂ ಕೂಡ ಬ್ರೈನ್ ವರ್ಕ್ ಮಾಡ್ತೈತಿ. ಆಮೇಲೆ ಅವ್ರಿಗೆ ಮನೋರಂಜನೆ ಆಕತಿ. ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಅವರು ಒಂದು ಕ್ರಿಯಾಶೀಲತೆ ಅವರಲ್ಲಿ ಬೆಳೀತಾ ಹೋಗ್ತತಿ. ಹೇಗೆ ಆಪೋಸಿಟನ್ನು ನಾವು ಬ್ರೈನ್ನಿಂದ ಹೇಗೆ ಅವ್ರನ್ನ ಇದನ್ನ ಮಾಡಬಹುದು, ಯಾವ ರೀತಿ ನಾವು ಯಾವ ಕಾಯಿನ ಬಿಟ್ಟೆ ಅಂದರೆ ಅವ್ರನ್ನ ಕಡಿಬೋದು, ವಾಪಸ್ ಕಳಿಸ್ಬೋದು, ಅಥವಾ ನಾವು ಬೇಗ ಹೋಗಿ ಹಣ್ಣಾಗ್ಬೋದು, ವಿನ್ ಆಗ್ಬೋದು. ಈ ಥರದಲ್ಲಿನೂ ಕೂಡ ಅವರು ಸಾಕಷ್ಟು ತಲೆ ಓಡಿಸೋದಕ್ಕೆ ಈ ಆಟಗಳು ಸಹಾಯ ಆಗ್ತವೆ. ಇದಕ್ಕೆ ಯಾವುದಕ್ಕೂ ಖರ್ಚಿಲ್ಲ. ಚಾಪೀಸ್ನಲ್ಲಿನೋ ಅಥವಾ ಇದ್ಲಿ ಇದ್ದೆ ಅಂದರೆ ಇದ್ಲಿಯಿಂದನೋ ಅಥವಾ ಪೆನ್ಸಿಲ್, ಕಲರ್ ಪೆನ್ಸಿಲ್ ಈ ಥರ ಏನಾರು ಇದ್ದೆ ಅಂದರೆ ಪೇಪರ್ಗಳಲ್ಲೂ ಕೂಡ ನೀವು ಅದನ್ನು ಬರೆದು ಇಟ್ಕೋಬಹುದು, ಇಟ್ಕೊಂಡು ಆಟ ಆಡಬಹುದು. ಆಮೇಲೆ ಈ ಥರ ರಟ್ನಲ್ಲಿನೂ ಕೂಡ ನೀವು ಬರೆದು ಇಟ್ಕೊಂಡ್ರೆ ಅಂದರೆ ಹಗಲೆಲ್ಲ ಬರೆಯೋ ತಾಪತ್ರಯ ಇರಲ್ಲ. ಒಂದ್ಸರಿ ನೀವು ಇದನ್ನು ಮಾಡ್ಕೊಂಡು ಮಾಡ್ಬೋದು. ಆಮೇಲೆ ಈ ಹುಣಸೆ ಬಿಕ್ಕಕ್ಕಾಗಲಿ, ಕಡ್ಡಿಗಾಗಲಿ ಅಥವಾ ಈ ಕೌಡಿನೂ ಕೂಡ ನಿಮಗೆ ಭಾಳ ಕಡಿಮೆ ರೇಟ್ನಲ್ಲಿ ಸಿಗ್ತವೆ. ಇದ್ರೆ ಅವು ಇನ್ನೂ ಚೆನ್ನಾಗಾಗ್ತವೆ. ಗಳ್ ಗಳ್ ಅಂತ ಸೌಂಡ್ ಬರೋದು ಮತ್ತು ಇದನ್ನು ಮಾಡೋದು ಕೂಡ ಚೆನ್ನಾಗಿ ಅನಿಸುತ್ತೆ. ಆಟ ಆಡೋದಕ್ಕೆ ಖುಷಿ ಅನಿಸ್ತೈತಿ. ಇಲ್ಲಪ್ಪ ಅಂದ ಸಂದರ್ಭದಲ್ಲಿ, ನಮಗೆ ಅವು ಸಿಕ್ಕಿಲ್ಲ ಅಂದ ಸಂದರ್ಭದಲ್ಲಿ ಈ ರೀತಿಯಲ್ಲಿ ಹುಣಸೆ ಹಣ್ಣನ್ನು ಬಳಸಿ ಆಮೇಲೆ ಬಂದಿರ್ತಾವಲ್ಲ ಈ ಬೀಕ, ಇವನ್ನು ಕೂಡ ನೀವು ತಗೊಂಡು ಇದನ್ನು ಮಾಡ್ಬೋದು. ಆಮೇಲೆ ಇವುಗಳನ್ನು ಏನು ಮಾಡ್ತಾರೆ ಅಂದರೆ ಹುರಿದ್ಬಿಟ್ಟು ಮನೆಯಲ್ಲಿ ಚೆನ್ನಾಗಿದೆ ತೊಳೆದು ಹುರಿದ್ಬಿಟ್ಟು ಅವನ್ನ ಉಪ್ಪು ಹಾಕಿ ನೆನೆಸಿ ಮಕ್ಕಳಿಗೆ ತಿನ್ನೋದಕ್ಕೂ ಕೂಡ ಈ ಹುಣಸೆ ಬೀಕನ ಕೊಡ್ತಾರೆ. ಇದರಿಂದ ಆರೋಗ್ಯನೂ ಕೂಡ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅನ್ನುವಂಥದ್ದು ಕೂಡ ಇದೆ. ಈಗ ಇದೇನೆಂದರೆ ಈ ರೀತಿಯ ಒಂದು ದೇಶೀಯ ಅಥವಾ ಜನಪದೀಯ ಆಟ. ಈ ಥರದಲ್ಲೇ ಒಂದು ರೀತಿಯಲ್ಲಿ ಇದು ಚೆಸ್ ಇದ್ದಂಗೆನೆ ಹುಡುಗರಿಗೆ ಜಾಣತನವನ್ನು ಅಥವಾ ಆಮೇಲೆ ಇಲ್ಲಿ ತಾಳ್ಮೆನೂ ಕೂಡ ಆಗ್ತೈತಿ. ಆಮೇಲೆ ಆ ಹುಡುಗರು ಅಲ್ಲಿ ಒಂಚೂರು ಚೂರು ಕಚ್ಚಾಡೋದು ಮತ್ತು ಖುಷಿ ಪಡೋದು, ಮನೋರಂಜನೆ ಪಡೋದು, ಇವೆಲ್ಲಗಳು ಈ ಆಟಗಳಲ್ಲಿ ಬರ್ತವೆ. ಈಗ ನೋಡ್ರಿ, ಇವರಿಬ್ಬರು ಆಟ ಆಡ್ತಾರೆ. ಸುಮ್ಮನೆ ನಿಮಗೊಂದು ಸಣ್ಣ ಇದನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಸರಿ, ಆಡ್ರಮ್ಮ.
ನಾವು ಇಬ್ರು ಇದೀವಿ, ಅದಕ್ಕೆ ಎರಡು ಎರಡು ಕಡೆ ಆಡ್ತಿದೀವಿ. ಐದು.
ನೋಡ್ರಿ, ಇವರಿಟ್ರು ಒಂದು ಎರಡು ಮೂರು ನಾಲ್ಕು ಐದು. ಈಗ ಇವ್ರದ್ದು ನಾಲ್ಕು ಬಿದ್ದಿದೆ.
ನಾಲ್ಕು.
ಸರಿ ಸಂಖ್ಯೆ ಬಿದ್ದಂಗೆಲ್ಲ ಮತ್ತೆ ಆಟ ಆಡ್ಬೇಕು ಅವರು. ಬೆಸ ಸಂಖ್ಯೆ ಬೀಳೋವರೆಗೂ ಆಡ್ಬೇಕು. ನಾಲ್ಕು. ಈಗ ಮತ್ತೆ ತಗೊಂಡು ಆಟ ಆಡ್ತಾರೆ ನೋಡಿ. ಓಕೆ, ಮತ್ತೆ ನಾಲ್ಕು, ಎರಡು ನಾಲ್ಕು, ಎರಡು ನಾಲ್ಕು.
ಎರಡು.
ಬೆಸ ಸಂಖ್ಯೆ ಎಲ್ಲಿ ಬೀಳುತ್ತೆ ಅಲ್ಲಿಗೆ ಆಟ ನಿಲ್ಲುತ್ತೆ. ಎರಡು ನಾಲ್ಕು, ಈಗ ಐದು ಬಿತ್ತು, ಬಿತ್ ಮುಗೀತು ಇವ್ರದ್ದು.
ಐದು.
ಈಗ ಅವ್ರು ಕಾಯಿ ಮೂವ್ ಮಾಡ್ತಾರೆ ನೋಡ್ರಿ.
ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು,
ಎರಡು, ಹ್ಞೂ ಎರಡು ನಾಲ್ಕು, ಇನ್ನು ಐದು.
ಒಂದು ಎರಡು ಮೂರು ನಾಲ್ಕು ಐದು.
ಹ್ಞೂ ಈ ಥರ ಒಂದೇ ಕಾಯಿನಾದ್ರೂ ನೀವು ಬಿಡ್ಬೋದು. ಬ್ಯಾಡಪ್ಪ ಅಂದ್ರೆ ಈಗ ಒಂದು ಕಾಯಿ ಒಂದು ಎರಡು ಮೂರು ನಾಲ್ಕು, ಇಲ್ಲಿಗೊಂದು ಕಾಯಿ ಇಟ್ಟು ಇನ್ನೊಂದು ಕಾಯಿ ಬಿಡ್ತಾನೆ ಅಂದ್ರೆ ಹಂಗೂ ಬಿಡ್ಬೋದು. ಇಲ್ಲ ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಎರಡು ನಾಲ್ಕು ಬಿಟ್ಬಿಟ್ಟು ಇಲ್ಲಿಗೆ ಒಂದು ಕಾಯಿ ಬಿಟ್ಬಿಟ್ಟು ನಾನು ಮತ್ತೆ ಐದು ಬೇರೆ ಕಾಯಿ ಬಿಡ್ತೇನೆ ಅಂದ್ರೆ ಹಂಗೂ ಬಿಡ್ಬೋದು. ಒಂದು ಎರಡು ಮೂರು ನಾಲ್ಕು ಐದು ಈ ಥರನೂ ಕೂಡ ನಾವು ಆಟವನ್ನು ಆಡ್ಬೋದು. ಓಕೆ, ಈಗ ಆದ್ರೆ ಇವ್ರು ಏನು ಮಾಡ್ಯಾರ ಅಂದ್ರೆ ಒಂದ ಕಾಯಿನ ಪೂರ್ತಿ ಎರಡು ನಾಲ್ಕು ಐದು ಇಲ್ಲಿ ತನಕ ಬಿಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಅವ್ರು ಆಡ್ತಾರೆ. ಓಕೆ, ಇವ್ರದ್ದು ಮೂರು ಬಿತ್ತು, ಹಾಗಾಗಿ ಅವ್ರದ್ದು ಮುಗೀತು ಆಟ. ಇಲ್ಲಿಗೆ ಒಂದು ಸ್ಟೆಪ್ ಮುಗೀತು. ಅವ್ರು ಆ ಕಾಯಿನ ಇಲ್ಲಿ ಮೂರು ಬಿಟ್ಟು, ಒಂದು ವೇಳೆ ಒಚ್ಚಿ ಬಿದ್ದಿದ್ದೆ ಅಂದರೆ ಈ ಕಾಯಿನ ಕಡಿದು ಅವರು ಕಡ್ತ್ರ ಕಾಯಿ ಅಂತ ಆಗ್ತಿತ್ತು. ಓಕೆ, ಇವ್ರದ್ದು ಐದು ಬಿದ್ದೈತಿ. ಓಕೆ, ಇಲ್ಲಿ ಈ ಕಾಯಿನಾದರೂ ಬಿಡ್ಬೋದು ಅಥವಾ ಈ ಕಾಯಿನಾದರೂ ಅವ್ರು ಬಿಡ್ಬೋದು. ಅವ್ರು ತಲೆ ಓಡಿಸಿ ಏನು ಮಾಡಾಕತ್ತಾರಂದ್ರೆ, ಓ ಇಲ್ಲಿದ್ರ
ಒಂದು ಎರಡು ಮೂರು ನಾಲ್ಕು ಐದು.
ಇವ್ರು ಏನು ಮಾಡ್ತಾ ಇದಾರೆ ಅಂದರೆ, ಅಲ್ಲಿಗೆ ಇಲ್ಲಿ ಇದ್ದೆ ಅಂದರೆ ಯಾವಾಗಾದ್ರೂ ಈಕೆ ಕಡಿಬೋದು ನನ್ನ ಕಾಯಿನ, ಮತ್ತು ನಾನು ಹಿಂದಕ್ಕೆ ಬರ್ಬೇಕಾಕತ್ತೆ ಅಂದು ಇಲ್ಲಿ ಕಟ್ಟಿ ಮನೆ ಸೇರುತ್ತೆ. ಹೌದಾ? ಇಲ್ಲಿ ಇದ್ದ ಕಾಯಿ ಇದ್ದ ಮನೆ ಬಿಡಬೇಕು, ಮುಂದಿನ ಮನೆ ಒಂದು ಎರಡು ಮೂರು ನಾಲ್ಕು ಐದು. ನಾಲ್ಕು ಬಿದ್ದಿದ್ರೆ ಈಕೆ ಏನು ಮಾಡ್ತಾ ಇದ್ಲು, ಇಲ್ಲಿತ್ತಲ್ಲ ಒಂದು ಎರಡು ಮೂರು ನಾಲ್ಕು ಬಿದ್ದಿದ್ರೆ ಇದನ್ನು ಕಡಿದು ಬಿಟ್ಟು ಮತ್ತೆ ಆಟ ಆಡ್ತಿದ್ಲು. ಬಟ್ ಐದು ಬಿದ್ದಿರೋದ್ರಿಂದ ಇಲ್ಲಿ ಕಟ್ಟಿ ಮನೆಗೆ ಕೂಡ್ತಾ. ನೆಕ್ಸ್ಟ್ ಐದು ಬಿದ್ದಿದೆ, ಬೆಸ ಬಿತ್ತು ಅಂದ್ರೆ ಮುಗೀತು ಆಟ.
ಐದು.
ಒಂದು ವೇಳೆ ಕಡಿದೆ ಅಂದರೆ ಮತ್ತೆ ಬೇಕಾದ್ರೆ ಅದನ್ನು ಆಟ ಮೂವ್ ಮಾಡ್ಬೋದು. ಇವ್ರದ್ದು ನಾಲ್ಕು ಬಿತ್ತು ಮತ್ತೆ.
ನಾಲ್ಕು.
ಈ ಹುಡುಗಿ ಲಕ್ಕಿದ್ದಂಗೈತಿ, ನಾ ಬೆಸ್ ಸರಿ ಸರಿ ಬಿದ್ದ ಬೀಳಕತ್ತವು. ಈ ಹುಡುಗಿ ಬರೇ ಬೆಸ ಸಂಖ್ಯೆ ಬೀಳ್ತದೆ.
ಎರಡು.
ನಾಲ್ಕು ಎರಡು ಸರಿ ಸಂಖ್ಯೆ, ಆದ್ರೆ ಮುಂದೆ ಆಡಂಗಿಲ್ಲ.
ಒಂದು ಎರಡು ಮೂರು ನಾಲ್ಕು.
ಓಕೆ, ಇಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂದರೆ,
ಒಂದು ಓಯ್ ಎರಡು ಇಲ್ಲಿ ಬರ್ತದೆ.
ಹಾಂ ನಾಲ್ಕಕ್ಕೆ ಕಡಿತೀಯಾ, ನಾಲ್ಕು ಎರಡು ಬಿದ್ದೈತಲ್ಲ ಈ ಹುಡುಗಿದ, ಹಂಗಾಗಿ ಈಕೆ ಏನು ಮಾಡ್ತದ, ಒಂದು ಎರಡು ಮೂರು ನಾಲ್ಕು ಇಲ್ಲಿ ನಾನು ಕಡೀತೀನಿ ಅಂತ ಹೇಳಕದ. ಓಕೆ, ಕಡದು ಬಿಟ್ಟು ಈ ಕಾಯಿನ ಇವ್ರ ಮನೆಗೆ ವಾಪಸ್ ಕೊಡೋದು. ಆಮೇಲೆ ಮ್ಯಾಲೆ ಎರಡು ಬಿದ್ದುತ್ತಲ್ಲ, ಒಂದು ಎರಡು, ಇದನ್ನ ಜುಗ್ಗ ಮಾಡ್ತಾ. ಓಕೆ, ಈ ಕಡ್ದಿರ್ತಾರಲ್ಲ, ಮತ್ತೆ ಇನ್ನೊಂದು ಚಾನ್ಸ್ ಇವ್ರು ಆಡ್ಬೋದು. ಕಡ್ದಿದ್ದಕ್ಕೆ ಕಾಯಿನ ಕಡ್ದಿದ್ದಕ್ಕೆ ಇನ್ನೊಂದು ಚಾನ್ಸ್. ಈಗ ಐದು ಬಿತ್ತು
ನಾಲ್ಕು. ಐದು.
ಈ ಜ ನೋಡ್ರಿ, ಜಗಳ ಮಾಡಕ್ ಶುರು ಮಾಡಿದ್ರಿ ಹಿಂಗೆ.
ನಾಲ್ಕು ಬಿದ್ದಿದ್ದು. ಐದು ಬಿದ್ದಿದ್ದು.
ಈ ಥರ ಜಗಳ ಮಾಡಿ ಮಜಾ ತಗೊಳ್ತಾರೆ. ಆಮೇಲೆ ಇಲ್ಲಿ ಸ್ವಲ್ಪ ಚುರುಕಿದ್ದರೆ ಈ ಥರ ಮೋಸನ ಮಾಡಿ ಅವ್ರಿಗೆ ಏಮಾರಿಸ್ಬೋದು ಒಂಥರ.
ಓಯ್ ಐದು ಬಿಡು.
ಇಂದ ಈಗ ಸ್ವಲ್ಪ ಮಬ್ಬಿರ ಅಂತಾರಿದ್ದೆ ಅಂದರೆ ಏಯ್ ನಾಲ್ಕು ಬಿದ್ದತಿ ಅಂತ ಹೇಳಿ ಅವ್ರನ್ನ ಏಮಾರಿಸಿ ಮತ್ತೆ ಆಟ ಆಡಿ ಗೆಲ್ಬೋದು.
ಒಂದು ಎರಡು ಮೂರು ನಾಲ್ಕು ಐದು. ನೋಡಿ ನಾಲ್ಕು.
ಈ ಥರ ಎಲ್ಲ ಮಜಾ ಖುಷಿ ಈ ಆಟಗಳಲ್ಲಿ ಇರುತ್ತೆ.
ಎರಡು ನಾಲ್ಕು.
ಹಾಂ, ಎರಡು ನಾಲ್ಕು. ಈಕಿಗೆ ಈಗ ಲಕ್ ಬಂತು.
ಎರಡು ನಾಲ್ಕು ಎರಡು.
ಹಾಂ, ಈಕಿಗೆ ಎರಡು ನಾಲ್ಕು ಎರಡು ಬಂತು.
ಒಂದು ಎರಡು ಮೂರು ನಾಲ್ಕು.
ನೋಡ್ತಾ ಎಲ್ಲರ ಕಡ್ಯಾಕ ಐತಾ ಚಾನ್ಸ್ ಅಂತ ನೋಡ್ತಾ.
ಒಂದು ಎರಡು ನಾಲ್ಕು ಎರಡು
ಎರಡು ನಾಲ್ಕು ಎರಡು ಇಲ್ಲ, ಕಡ್ಯಾಕ ಚಾನ್ಸ್ ಇಲ್ಲ ಆಕಿಗೆ. ಹಂಗಾಗಿ ಅಲ್ಲಿಗೆ ಎರಡು ಕಾಯಿಗೆ ಹಂಚಿದ್ಲು ಅವುಗಳನ್ನ.
ಮೂರು.
ಈಕೆ ಮೂರು ಬಿದ್ದು ಮತ್ತು ಮುಂದಕ್ಕೆ ಮೂರು, ಇಲ್ಲಿಂದ ಹ್ಞೂ ಮೂರು ಅಲ್ಲಿಗೆ ಆಯಿತು.
ಒಂದು ಎರಡು ಮೂರು. ನಾಲ್ಕು.
ಮೂರು ಮೂರು
ಈಗ ನಾಲ್ಕು ಮೂರು ಬಿಡ್ತಾಳ. ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಒಂದು ಕಾಯಿ ಐತಿ, ಬಟ್ ಇದನ್ನ ಮೂವ್ ಮಾಡಕ್ಕೆ ಬರಲ್ಲ, ಯಾಕಂದ್ರೆ ಜೋಡ್ಗಾಯಿ ಆಗಬೇಕು.
ಒಂದು, ಎರಡು, ಮೂರು, ನಾಲ್ಕು. ಒಂದು, ಎರಡು, ಮೂರು, ಐದು.
ಐದು ಐದು ಬಿಳಿ ಇದಾವ, ಐದು.
ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು.
ನೀ ಈಗ ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ನಮಸ್ಕಾರ, ಧನ್ಯವಾದಗಳು.